ಹದಿನೇಳು ವೈದ್ಯರು ಕೈಚೆಲ್ಲಿದರೂ ಕೂಡ ಚಾಟ್‌ಜಿಪಿಟಿ ಸಹಾಯವನ್ನ ಪಡೆದು ಮಗನಿಗಿರುವ ರೋಗವನ್ನ ಪತ್ತೆ ಹಚ್ಚಿದ ತಾಯಿಯ ಕತೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದರೆ ಎ I ಸದ್ಯ ಎಲ್ಲೆಡೆ ತನ್ನ ಪ್ರಭಾವವನ್ನ ಬೀರ್ತಾ ಇದೆ. ಜನರು ನಿಧಾನಕ್ಕೆ ಇದು ಕೇವಲ ಮನೋರಂಜನೆಗೆ ಮಾತ್ರವಲ್ಲ, ಮಾಹಿತಿಯ ಭಂಡಾರ ಕೂಡ ಹೌದು ಎನ್ನುವುದನ್ನ ಮನಗಾಣ್ತಾ ಇದ್ದಾರೆ. ದೇಶದಲ್ಲಿ ಜಿಬ್ಲಿ ಫೋಟೋ ಮೂಲಕ ಟ್ರೆಂಡ್ ಆದ ಎ I ಅಮೆರಿಕದಲ್ಲಿ ವೈದ್ಯಕೀಯ ಲೋಕಕ್ಕೆ ಅಚ್ಚರಿಯನ್ನ ಉಂಟು ಮಾಡುವ ಮೂಲಕ ಸುದ್ದಿಗೆ ಈಡಾಗಿದೆ. ತನ್ನ ನಾಲ್ಕು ವರ್ಷದ ಮಗನಿಗೆ ಇರುವ ಕಾಯಿಲೆ ಯಾವುದು ಅಂತ ನುರಿತ ಹದಿನೇಳು ವೈದ್ಯರಿಂದ ಸಾಧ್ಯವಾಗದೇ ಇದ್ದಾಗ ಚಾಟ್ ಜಿಪಿಟಿಯ ಮೊರೆ ಹೋಗಿ ಪರಿಹಾರವನ್ನ ಕಂಡುಕೊಂಡಿದ್ದಾರೆ. ಅಮೆರಿಕದ ಕೋರ್ಟ್ನಿ ಎಂಬಂತಹ ಮಹಿಳೆ ತನ್ನ ಮಗನ ಅಪರೂಪದ ಆರೋಗ್ಯ ಸಮಸ್ಯೆಯನ್ನ ಗುರುತಿಸಲು ಹದಿನೇಳು ವೈದ್ಯರಿಂದ ಸಾಧ್ಯವಾಗದೇ ಇದ್ದಾಗ ಚಾಟ್ ಜಿಪಿಟಿಯ ಸಹಾಯವನ್ನ ಪಡೆದಿದ್ದಾಳೆ. ಆಕೆಯ ನಾಲ್ಕು ವರ್ಷದ ಮಗ ಅಲೆಕ್ಸ್ಗೆ ತೀವ್ರ ನೋವು ಮತ್ತು ಅಸಾಮಾನ್ಯ ಲಕ್ಷಣಗಳಿದ್ವು. ಯಾವುದೇ ವೈದ್ಯರು ಸರಿಯಾದ ರೋಗ ನಿರ್ಣಯ ಮಾಡಲು ಸಾಧ್ಯವಾಗಿರಲಿಲ್ಲ. ಕೋರ್ಟ್ನಿ ಚಾಟ್ ಜಿಪಿಟಿಗೆ ತನ್ನ ಮಗನ ಎಲ್ಲಾ ವೈದ್ಯಕೀಯ ವಿವರಗಳನ್ನು ನೀಡಿ ಸಂಭಾವ್ಯ ರೋಗದ ಬಗ್ಗೆ ಕೇಳಿದಾಗ ಅದು ಟೆಥರ್ಡ್ ಕಾರ್ಡ್ ಸಿಂಡ್ರೋಮ್ ಎಂಬ ಅಪರೂಪದ ಸ್ಥಿತಿಯನ್ನ ಸೂಚಿಸಿತು. ಈ ರೋಗ ನಿರ್ಣಯವನ್ನು ಆಧರಿಸಿ ಕೋರ್ಟ್ನಿ ತಜ್ಞರನ್ನ ಭೇಟಿಯಾದಾಗ ಅಲೆಕ್ಸ್ಗೆ ಆ ಸ್ಥಿತಿ ಇದ್ದು ಶಸ್ತ್ರಚಿಕಿತ್ಸೆಯ ಮೂಲಕ ಗುಣಪಡಿಸಬಹುದಾದ ಸಾಧ್ಯತೆ ದೃಢಪಟ್ಟಿದೆ. ಈ ಘಟನೆ ಕೃತಕ ಬುದ್ಧಿಮತ್ತೆಯ ಶಕ್ತಿಯನ್ನ ಮತ್ತೆ ತೋರಿಸಿಕೊಟ್ಟಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.